ಸರ್ಕಾರಕ್ಕೆ, ಸಂಘಕ್ಕೆ, ರೈತರ ಹೋರಾಟಕ್ಕೆ ಜಾರಿ ಮಾಡಿ ರೈತರನ್ನು ಒಕ್ಕಲೆಬ್ಬಿಸುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ರೈತರ ಹೋರಾಟಕ್ಕೆ, ಅರಣ್ಯ ಭೂಮಿ, ಅರಣ್ಯ ಭೂಮಿ. ಅರಣ್ಯ ಭೂಮಿ.
ಮುಂದಿನ ದಿನಗಳಲ್ಲಿ ರೈತರ ಪರವಾಗಿ ರಾಜ್ಯ ಸರ್ಕಾರ ನಿಲ್ಲದಿದ್ರೆ ಕಬ್ಬನ್ನ ಕಸದ ತೊಟ್ಟಿಗೆ ಹಾಕಬೇಕಾಗುತ್ತದೆ. ರೈತ ಸಂಘದ ರಾಜ್ಯಾಧ್ಯಕ್ಷ kodihallichandrashekar ಹೇಳಿಕೆ. ಹೌದು, ಸೊರಬ ತಾಲೂಕಿನ ರೈತರ ಜಾಗೃತಿ ಸಭೆಗೆ kodihallichandrashekar ಅವರು ಆಗಮಿಸಿದ್ರು. ಸೊರಬ ರೈತ ಸಂಘದಿಂದ ಸರ್ಕಾರದ ಧೋರಣೆಗಳನ್ನ ಖಂಡಿಸಿ ಇಂದು ಸೊರಬ ಶ್ರೀರಂಗನಾಥ ದೇವಸ್ಥಾನದಿಂದ ತಾಲೂಕು ಕಚೇರಿವರೆಗೂ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ರಾಜ್ಯ ಸರ್ಕಾರ ತೋರುತ್ತಿರುವ ತಾರತಮ್ಯದ ಬಗ್ಗೆ, ಧೋರಣೆ ಬಗ್ಗೆ ರಾಜ್ಯಾಧ್ಯಕ್ಷರಾದ kodihallichandrashekar ಖಂಡಿಸಿದ್ರು. ರೈತರ ಮತ್ತು ಜನಸಾಮಾನ್ಯರ ಪರವಾಗಿ ನಿಲ್ಲದಂತಹ ಈ ಸರ್ಕಾರ ಇದ್ದರೇನು ಇಲ್ಲದಿದ್ದರೇನು? ಈಗಾಗಲೇ ಉತ್ತರ ಕರ್ನಾಟಕ ಜಿಲ್ಲೆಯಲ್ಲಿ ಕಬ್ಬಿನ ಬೆಂಬಲ ಬೆಲೆಗೆ ಹೋರಾಟಗಳು ನಡೆಯುತ್ತಿದೆ. ಮುಂದಿನ ದಿನಗಳಲ್ಲಿ ಸರ್ಕಾರ ನಮ್ಮ ರೈತರ ಹಾಗೂ ಜನಸಾಮಾನ್ಯರ ಪರವಾಗಿ ನಿಲ್ಲದಿದ್ರೆ ಇಡೀ ರಾಜ್ಯವೇ ಸ್ತಬ್ಧವಾಗುತ್ತದೆ. ಮಲೆನಾಡಿನ ಭಾಗದಲ್ಲಿ ಬಗರ್ ಹುಕುಂ ರೈತರನ್ನ ಒಕ್ಕಲೆಬ್ಬಿಸುವಂತಹ ಕೆಲಸ ಈಗಿನ ಸರ್ಕಾರದಲ್ಲಿ ಮಾಡಲಾಗುತ್ತಿದೆ. ಒಕ್ಕಲೆಬ್ಬಿಸುವುದಾದ್ರೆ ನಮ್ಮ ಹಾಸನ ಜಿಲ್ಲೆಯಲ್ಲಿ ಕಾಡುಮನೆ ಎಂಬ ಎಸ್ಟೇಟ್ ಇದೆ. ಅವರದು 4000 ಎಕರೆ ಅಧಿಕೃತವಾದ್ರೆ ಅವರು 12,000 ಎಕರೆ ಬೌಂಡರಿ ಹಾಕೊಂಡಿದ್ದಾರೆ. ಹಾಗಾದ್ರೆ ನಿಮ್ಮ ಅರಣ್ಯ ಇಲಾಖೆಯವರು ಅವರನ್ನ ಒಕ್ಕಲೆಬ್ಬಿಸಲಿ ನೋಡೋಣ ಎಂದು ಸವಾಲ್ ಹಾಕಿದ್ರು.
ಕಾಡುಮನೆ ಎಸ್ಟೇಟ್ ಅಲ್ಲಿ ಅವ್ರಿಗಿರೋದು ಮೇಡಮ್ 4000 ಎಕರೆ ಪಾಣಿ ಇದೆ. 4000 ಎಕರೆ ಪಾಣಿ ಇದೆ. ಅವರು 12,000 ಎಕರೆಗೆ ಕಾಂಪೌಂಡ್ ಹಾಕೊಂಡ್ರು. ಯಾಕೆ ಬಿಡಿಸ್ಬೇಕಲ್ಲ. ಅಶೋಕ ಕಂದಾಯ ಮಂತ್ರಿ ಇದ್ದ ಹಿಂದಿನ ಸರ್ಕಾರದಲ್ಲಿ. ಅಶೋಕ್ ನಾವು ಕುತ್ಕೊಂಡು ಮಾತಾಡ್ತಾ ಇದ್ವಿ, ಅಲ್ಲಪ್ಪ ನೀವು ರೈತರಿಗೆಲ್ಲ ಹಿಂಗೆ ಮಾಡ್ತೀರಿ ಸರಿಯಾ? ಅವ್ನು ಬಿಡ್ಸಪ್ಪ ನೋಡೋಣ. ಅಣ್ಣ 2 ನಿಮಿಷ ಇರು, ಯಾಕಾಗಲ್ಲ ತೋರಿಸ್ತೀನಿ. ತಕ್ಷಣ CT Ravi phone ಮಾಡಿ, ರವಿ ಹಿಂಗೈತೆ, ಕೋಡಿಹಳ್ಳಿಯವ್ರು ಹಿಂಗೆ ಹೇಳ್ತಾ ಇದ್ದಾರೆ, ಏನ್ ಸಮಾಚಾರ? ನಾನು ಸಪ್ರೇಟಾಗಿ ಮಾತಾಡ್ತೀನಿ, ಸುಮ್ಮನಿರೋ, ಅವ್ರ ಎದುರುಗಡೆ ಮಾತಾಡಕ್ಕೆ ಹೋಗ್ಬೇಡ ಅಂತ. ಅಣ್ಣ ಒಂದು 4 ದಿವಸ ಟೈಮ್ ಕೊಡಿ ಅಂತ ಕೊಟ್ಟಾಯ್ತು ಅಷ್ಟೇ. ಇಂಥ ಕಾರ್ಪೊರೇಟ್ ಕಂಪನಿಗಳ ಹೆಸರಿನಲ್ಲಿ ಎಷ್ಟು ಎಷ್ಟು ಭೂಮಿ ಇದೆ ಈಗ ಕರ್ನಾಟಕದಲ್ಲಿ? ನೀವು ಅರಣ್ಯ ಪ್ರದೇಶದ ಆಜುಬಾಜಲ್ಲಿ ತಗೊಂಡ್ರೆ ಎಷ್ಟು ಭೂಮಿ ಅರಣ್ಯ ಭೂಮಿ ಖಾಸಗಿಯವನ ಕೈಲೈತೆ. ಅನಾಧಿಕೃತವಾದಂಥ ವುಡ್ ಇಂಡಸ್ಟ್ರೀಸ್, ಅನಾಧಿಕೃತವಾದಂಥ ವುಡ್ ಇಂಡಸ್ಟ್ರೀಸ್ ಮರದ ಕೈಗಾರಿಕೆಗಳು. ಅದಕ್ಕೆ ನಾನು ಕಂಡ್ರೆಗೆ ಹೇಳಿದೆ, ಏನಪ್ಪ ಈ ಥರದ್ದೆಲ್ಲ ನಡೀತಾ ಇದೆ. ಈಗ ನನಗೆ ಬಂದಿರೋ ವರದಿ ಪ್ರಕಾರ ಇಡೀ ಕರ್ನಾಟಕದಲ್ಲಿ 650 ಇಲ್ಲಿಗಲ್ ವುಡ್ ಇಂಡಸ್ಟ್ರೀಸ್ ರನ್ ಆಗ್ತಾ ಇದ್ದಾವೆ. ಅವಕ್ಕೆ ದಿನಕ್ಕೆ ಒಂದು ಲೋಡ್ ಅಂತ ಅಂದ್ಕೊಂಡ್ರು ಒಬ್ಬನ್ ಸ್ವಲ್ಪ ಕಮ್ಮಿ ಆಗ್ಬೋದು, ಒಬ್ಬ 2 ಲೋಡು 3 ಲೋಡ್ ಬಳಕೆ ಮಾಡ್ಬೋದು. ಸರಾಸರಿ ಒಂದು ದಿನಕ್ಕೆ ಒಂದು ಲೋಡ್ ಅಂದ್ರೆ 650 ಮರ ಎಲ್ಲಿಂದ ಹೋಗ್ತದೆ?
ಇದ್ದಂಥವರಿಗೆ ಒಂದು ನ್ಯಾಯ, ಇಲ್ಲದಂಥವರಿಗೆ ಒಂದು ನ್ಯಾಯ, ಇದು ಸರಿಯಲ್ಲ. ಇಲ್ಲಿ ರೈತರು ಕೂಡ ನೂರಾರು ಎಕರೆ ಜಮೀನು ಯಾರೂ ಮಾಡಿಲ್ಲ. ಅವರು ಮಾಡಿದಂತಹ ಅಲ್ಪ ಸ್ವಲ್ಪ ಜಮೀನಿನಲ್ಲಿ ಕೃಷಿಯನ್ನ ಮಾಡಿ ದೇಶಕ್ಕೆ ಅನ್ನ ಹಾಕುತ್ತಿದ್ದಾರೆ. ಇಂಥವರ ತಂಟೆಗೆ ಹೋಗಬೇಡಿ ಎಂದು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡಿದ್ರು.
ಸರ್ಕಾರ ಕೆಲವು ಲಾಬಿಗಳಲ್ಲಿ ಮುಳುಗೋಗ್ಬಿಟ್ಟಿದೆ. ಸರ್ಕಾರನ ನಿಯಂತ್ರಣ ಮಾಡ್ತಕ್ಕಂಥ ಲಾಬಿಗಳಲ್ಲಿ ಸಕ್ಕರೆ ಲಾಬಿಯೂ ಕೂಡ ಒಂದು ಪ್ರಮುಖವಾದ್ದು. ಹಾಗಾಗಿ ಅವರು ಬಹಳ ದೊಡ್ಡ ಲಾಬಿ ಮಾಡ್ತಾ ಇದ್ದಾರೆ. ಸರಿ, ನಿಮ್ದೇನು ಸ್ಟ್ಯಾಂಡ್ ಏನು ಸರ್ಕಾರದ್ದು? ಅವ್ರು ಗುಲಾಮ್ಗಿರಿ ಮಾಡೋದೇ ನಿಮ್ಮ ಕಾರ್ಯಕ್ರಮನ ಮಾಡಿ. ಎಷ್ಟು ದಿವಸ ಮಾಡ್ತೀರಿ? ಜನ ಕ್ಯಾಕ್ ಸೂಗುದು ಕಿತ್ತು ಬಿಸಾಕ್ತಾರೆ ನಿಮ್ಮನ್ನ, ಡಸ್ಟ್ಬಿನ್ಗೆ ಎಸ್ದು ಬಿಡ್ತಾರೆ. ಹುಷಾರಾಗಿ ನಡವಳಿಕೆಗಳನ್ನ ಸರಿ ಮಾಡಿಕೊಂಡು ಜನಸಾಮಾನ್ಯರು ಏನ್ ಹೇಳ್ತಾ ಇದಾರೆ, ರೈತರು ಏನ್ ಹೇಳ್ತಾ ಇದಾರೆ, ಆ ಕಡೆಗೆ ಹೆಜ್ಜೆ ಇಕ್ಕಿದ್ರೆ ನಿಮಗೆ ಮರ್ಯಾದೆ ಬರುತ್ತೆ. ಇಲ್ಲದೆ ಇದ್ರೆ ಏನು ಕೇವಲ ಕೆಲವೇ ಭಾಗದಲ್ಲಿ ನಡೀತಾ ಇದೆ ಚಳುವಳಿ, ಅದು ಇಡೀ ರಾಜ್ಯದಲ್ಲಿ ನಡೆಯುತ್ತೆ. ಇಡೀ ರಾಜ್ಯ ಸ್ತಬ್ಧ ಆಗ್ಬೇಕಾಗತ್ತೆ. ಇಡೀ ರಾಜ್ಯವನ್ನ ಬಂದ್ ಮಾಡಿ ಎಚ್ಚರಿಕೆಯನ್ನ ಕೊಡ್ಬೇಕಾಗತ್ತೆ. ಮಿಸ್ಟರ್ ಸಿದ್ದರಾಮಯ್ಯನವರೇ, ಈ ಕಡೆ ಬಹಳ ಸೀರಿಯಸ್ ಆಗಿ ತಾವು ನಡ್ಕೋಬೇಕಂತ ಹೇಳ್ತೀವಿ. ಈಗ ರೈತ ಸಂಘ ಹೇಳ್ತಾ ಇರೋದೇನು, ರೈತರ ಪರ ನೀವು ಡಿಕ್ಲೇರ್ ಮಾಡ್ಬೇಕು. ಈಗ ಏನಿದೆ, ಹಿಂದೆ ಎಲ್ಲ ಕಟಿಂಗು ಟ್ರಾನ್ಸ್ಪೋರ್ಟೇಶನ್ ಅಂತೇಳಿ ಒಂದು 500 ರೂಪಾಯಿ ತಗೊಂತಾರೆ. ಈಗ ಯಾಕೆ 1000 ರೂಪಾಯಿ ತಗೊಂತೀರಿ? ಯಾಕೆ ತಗೊಂತೀರಿ? ತಪ್ಪಲ್ವಾ? ಅದನ್ನ ನೀವು ಹೇಳಕ್ಕೆ ದಮ್ಮಿಲ್ಲ ಅಂದ್ರೆ ನೀವು ಯಾವ ಸೀಮೆ ಸರ್ಕಾರ ರೀ? ಅದನ್ನ ಹೇಳ್ಬೇಕು. ಇಲ್ಲ 500 ಬೇಡಪ್ಪ, ಒಂದು 600 ರೂಪಾಯಿ ತಗೋ, ಅಥವಾ ಒಂದು 50 ರೂಪಾಯಿ ಕಮ್ಮಿ ಮಾಡು. ಈಗ ಹೇಳೋದಕ್ಕೆ ನಿಮ್ಗೆ ತಾಕತ್ತಿಲ್ಲ ಅಂದ್ರೆ ನೀವ್ಯಾವ ಸೀಮೆ ಮಂತ್ರಿ, ನೀವ್ಯಾವ ಸೀಮೆ ಮುಖ್ಯಮಂತ್ರಿ?
ಇದನ್ನ ರೈತರು ನಾವು ಮಾತಾಡ್ಬೇಕಲ್ವಾ? ಅದನ್ನೇ ಹೇಳ್ತಾ ಇದೀವಿ. ನೀವು ಕೇಳದೇ ಇದ್ರೆ ನಾವು ಮುಂದಿನ ತೀರ್ಮಾನ ತಗಂತೀವಿ. ಇಲ್ಲೂ ರೈತರ ಅಭಿಪ್ರಾಯನ ಕೇಳಿ ಮುಂದಿನ ಹೋರಾಟವನ್ನು ನಾವು ಡಿಕ್ಲೇರ್ ಮಾಡ್ತೀವಿ.
ಇಂದು ನಡೆದ ಬೃಹತ್ ಪ್ರತಿಭಟನೆಯಲ್ಲಿ ತಾಲೂಕಿನ ಎಲ್ಲ ರೈತ ಮುಖಂಡರು ಮತ್ತು ರೈತರು ಭಾಗವಹಿಸಿದ್ರು. ವಿಜಯ್ ಗೌಳಿ, news12 kannada, Soraba.